ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 53. ಅದಿತಿ ಅಂತ ಜೋರಾಗಿ ಕೂಗಿದಾಗ ಇಬ್ಬರು ವಾಸ್ತವಕ್ಕೆ ಬಂದರು. ವಸಿಷ್ಠನನ್ನ ಹಿಂದೆ ಸರಿಸ್ತೋಳು, ನಾನು ಕೆಳಗಡೆ ಹೋಗ್ತೀನಿ, ದಾನು ಅಮ್ಮ ಕರೀತಾ ಇದ್ದಾರೆ ಅಂತ ಗಾಬರಿಗೆ ಬಿದ್ದೋಳು ತನ್ನ ದುಪ್ಪಟ್ಟದಲ್ಲಿ ಮುಖವನ್ನು ಒತ್ಕೊಂಡು ಬೆವರನ್ನ ಒರೆಸ್ತಾ ಓಡ್ ಹೋದ್ಲು. ಅವಳು ಹೋದ ನಂತರ ತನ್ನ ಹಿಂದಲೆಯನ್ನು ಸವರಿಕೊಳ್ತಾ, ಈ ಹುಡುಗಿ ನಂಗೆ ನಿಜವಾಗ್ಲೂ ಜಾದು ಮಾಡಿದಾಳೆ ಅಂತ ಅಂದ್ಕೊಂಡ ವಸಿಷ್ಠ ಕಾಫಿನ ಕುಡಿತಾ ಹಾಗೆ ಬಾಲ್ಕನಿಯಲ್ಲಿ ಹೋಗಿ ಕೂತ್ಕೊಂಡ. ನಿನ್ನೆ ಅದಿತಿ ಮತ್ತು ಅವನ ನಡುವೆ ಆದ ಸಂಭಾಷಣೆಗಳ ಬಗ್ಗೆ ಅವಳು ತನ್ನ ಜೊತೆ ಇದ್ದ ಸಮಯವನ್ನು ನೆನಪು ಮಾಡಿಕೊಳ್ತಾ ಹಾಗೆ ಕೂತ್ಕೊಬಿಟ್ಟ ವಸಿಷ್ಠ. ಜೊತೆಗೆ ಅದಿತಿ ವಾರುಣಿ ಬಗ್ಗೆ ಹೇಳಿದ್ದನ್ನು ನೆನಪು ಮಾಡಿಕೊಂಡವನಿಗೆ ತನ್ನ ತಂಗಿ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ದಾಗ ಬಟ್ಟೆಯನ್ನು ಹಾಕ್ಕೊಂಡು ವಾರುಣಿ ರೂಮಿನ ಕಡೆಗೆ ಹೆಜ್ಜೆ ಹಾಕ್ದ. ಪರೀಕ್ಷೆಗಳು ಹತ್ತಿರ ಇದ್ದಿದ್ರಿಂದ ವಾರುಣಿ ಓದುತ್ತಾ ಕೂತ್ಕೊಂಡಿದ್ಲು. ವಸಿಷ್ಠ ಬಂದು ಅಲ್ಲಿ ನಿಂತಿದ್ದನ್ನು ಅವಳು ಗಮನಿಸದೆ ತನ್ನ ಪಾಡಿಗೆ ತಾನು ಓದುತ್ತಾ ಕೂತ್ಕೊಂಡಿದ್ಲು. ಅವಳು ಓದೋದನ್ನೇ ನೋಡ್ತಾ ಇದ್ದ ವಸಿಷ್ಠನಿಗೆ ತನ್ನ ಕಣ್ಣ ಮುಂದೆ ಇದ್ದ ಪುಟ್ಟ ಹುಡುಗಿ ಆಗಲೇ ಮದುವೆ ವಯಸ್ಸಿಗೆ ಬಂದಿದ್ದಾಳೆ ಅಂತ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾಗ ಯಾರೋ ತನ್ನನ್ನು ಗಮನಿಸ್ತಾ ಇದ್ದಾರೆ ಅಂತ ಅನಿಸಿದ ವಾರುಣಿ ತಿರುಗಿ ನೋಡಿದಾಗ ವಸಿಷ್ಠ ಅವಳ ಕಣ್ಣಿಗೆ ಕಾಣಿಸ್ದ. ಸಂಜೆ ವಾರುಣಿಯ ರೂಮಿಗೆ ಬಂದ ಅದಿತಿ, ಸುನಿಲ್ ಅಣ್ಣನ ಬಗ್ಗೆ ನಿಮ್ಮ ಅಣ್ಣನ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದ ವಿಷಯ ನೆನಪಾಗಿತ್ತು. ವಾರುಣಿಗೆ ಈಗ ತನ್ನ ಅಣ್ಣ ಹೇಗೆ ರಿಯಾಕ್ಟ್ ಮಾಡ್ತಾನೋ ಅಂತ ಭಯನೂ ಆಗ್ತಿತ್ತು. ಕುಳಿತಲ್ಲಿಂದ ಎದ್ದು ನಿಂತೋಳು, ಒಳಗಡೆ ಬನ್ನಿ ಅಣ್ಣ ಅಂತ ಹೇಳುತ್ತಾ ತಲೆ ತಗ್ಗಿಸಿ ನಿಂತ್ಲು. ವಾರುಣಿಯ ರೂಮಿನ ಒಳಗಡೆ ಬಂದ ವಸಿಷ್ಠ ಡೋರನ್ನ ಹಾಕ್ದವನು ತನ್ನ ಜೋಬಲ್ಲಿ ಎರಡೂ ಕೈಗಳನ್ನು ತೂರಿಸಿ ಅವಳ ಮುಂದೆ ನಿಂತು ನೋಡುತ್ತಲೇ ಉಳಿದ. ವಾರುಣಿಗೆ ಹೇಗೆ ಮಾತು ಶುರು ಮಾಡಬೇಕು ಅಂತಾನೆ ತಿಳಿತಾ ಇಲ್ಲ. ಕೊನೆಗೂ ಮೌನ ಮುರಿದ ವಸಿಷ್ಠ, ತಪ್ಪು ಮಾಡಿದವರು ಮಾತ್ರ ತಲೆಯನ್ನು ತಗ್ಗಿಸ್ತಾರೆವರು. ನನ್ನ ಪ್ರಕಾರ ಪ್ರೀತಿ ಮಾಡೋದು ತಪ್ಪಲ್ಲ, ಆದರೆ ಆಯ್ಕೆಯ ಮೇಲೆ ನೀವು ತಪ್ಪು ಮಾಡಿದ್ದೀರೋ ಇಲ್ವೋ ಅನ್ನೋದು ನಿರ್ಧಾರ ಆಗುತ್ತೆ ಅಂದಾಗ ತುಂಬಿದ ಕಣ್ಣುಗಳಿಂದ ತನ್ನ ಅಣ್ಣನನ್ನು ನೋಡಿದ್ಲು ವಾರುಣಿ. ಅಣ್ಣ ಅದು ಅಂತ ಮತ್ತೇನನ್ನೋ ಹೇಳಲು ಮುಂದಾದವಳನ್ನು ತಡೆದ ವಸಿಷ್ಠ, ನೀನು ಪ್ರೀತಿ ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳಲಿಲ್ಲವರು ಅಂದಾಗ ಅವಳಿಗೆ ಸಮಾಧಾನ ಆಗಿತ್ತು. ಆದರೆ ನೀನು ನನಗೆ ಈ ವಿಷಯವನ್ನು ಹೇಳಲಿಲ್ವಲ್ಲ, ನಮ್ಮ ನಡುವೆ ಅಷ್ಟೂ ಸಲುಗೆ ಇಲ್ಲದೆ ಹೋಯ್ತಾ ಅಂತ ಬೇಸರ ಆಯಿತು ಅಂದಾಗ ಓಡಿ ಬಂದವಳು ತನ್ನ ಅಣ್ಣನನ್ನು ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಹೇಳೋಕೆ ಶುರು ಮಾಡಿದ್ಲು. ಅವಳ ತಲೆಯನ್ನು ಸವರ್ತಾ, ಅಪ್ಪ ಇಲ್ಲದೇ ಇದ್ದಾಗ ನಿನ್ನನ್ನು ನಾನು ನನ್ನ ಮಗಳಂತೆ ನೋಡ್ಕೊಂಡಿದ್ದೀನಿ. ನಿನ್ನ ಪ್ರೀತಿಯನ್ನು ಹೇಳ್ಕೊಳ್ಳುವಷ್ಟು ಸಲುಗೆ ನನ್ನ ಹತ್ರ ಇಲ್ಲದೇ ಇದ್ದರೂ ನೀನು ನನ್ನ ಹತ್ರ ಒಂದೇ ಒಂದು ಸಾರಿ ಆದರೂ ಹೇಳ್ಬೋದಿತ್ತಲ್ಲವರು ಅಂತ ಅಂದ. ಸಾರಿ ಅಣ್ಣ, ಅವ್ರ ಕಡೆಯಿಂದ ನನಗೆ ಪ್ರಪೋಸಲ್ ಬಂದಾಗಲೂ ಕೂಡ ಇದ್ರ ಬಗ್ಗೆ ಹೆಚ್ಚು ಯೋಚನೆ ಮಾಡಿರಲಿಲ್ಲ ಅಣ್ಣ. ಆದರೆ ಕ್ಯಾಂಪಿಗೆ ಹೋದಾಗ ನನಗೆ ಅವರ ಮೇಲೆ ಅರಿಯದ ಭಾವನೆ ಮೂಡಿದ್ದಂತೂ ಸುಳ್ಳಲ್ಲ. ಇದೇ ವಿಚಾರವಾಗಿ ಅವರ ಬಳಿಯೂ ಹೇಳ್ಕೊಂಡಾಗ ಬೇರೆಯವರ ರೀತಿ ನಾವು ಪಾರ್ಕ್, ಸಿನಿಮಾ ಅಂತೆಲ್ಲ ಓಡಾಡೋದು ಬೇಡ, ಶಾಸ್ತ್ರೋಕ್ತವಾಗಿ ನಿಮ್ಮ ಮನೆಯಲ್ಲಿ ಬಂದು ಹೆಣ್ಣನ್ನು ಕೇಳಿ ಮದುವೆ ಮಾಡ್ಕೋತೀನಿ, ನಿಮ್ಮ ಮನೆಯವರಿಗೆಲ್ಲ ನನ್ನ ಪ್ರೀತಿಯನ್ನು ಅರ್ಥ ಮಾಡಿಸ್ತೀನಿ ಅಂತ ಹೇಳಿದ್ರು ಅಣ್ಣ. ಅದೇ ಧೈರ್ಯದಿಂದ ನಾನು ಕೂಡ ಸುಮ್ಮನೆ ಆದೆ. ಅದು ಅಲ್ಲದೆ ಅವರ ಪ್ರೀತಿಯನ್ನು ಒಪ್ಕೋಬೇಕಾ ಬೇಡವಾ ಅನ್ನೋ ಚಿಂತೆಯಲ್ಲಿ ಅನ್ಯ ಮನಸ್ಸುಗಳಾಗಿ ಇರೋವಾಗ ಅದಿತಿ ಅದನ್ನು ಕಂಡುಹಿಡಿದು ವಿಚಾರಿಸಿದ್ಲು. ನಾನು ಕೂಡ ಆಗಲೇ ನನ್ನ ಮನಸ್ಸಲ್ಲಿದ್ದಿದ್ದನ್ನು ಹೇಳ್ಕೊಂಡಿದ್ದು. ಅಲ್ಲಿವರೆಗೂ ನಾನು ಕೂಡ ಯಾರ ಹತ್ರನೂ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಅಂದಾಗ ವಾರುಣಿಗೂ ಮತ್ತು ಅದಿತಿಗೂ ಕೇವಲ 2 ಅಥವಾ 3 ವರ್ಷ ಅಂತರ ಇರಬಹುದು. ಹಾಗಾಗಿ ಅದಿತಿಯನ್ನು ಸ್ನೇಹಿತೆಯ ರೂಪದಲ್ಲಿ ಕಂಡು ಮನಸ್ಸು ಬಿಚ್ಚಿ ನನ್ನ ತಂಗಿ ಮಾತಾಡಿದಾಳೆ ಅಂತ ಅಂದ್ಕೊಂಡ ವಸಿಷ್ಠ. ನೀನು ಅದಿತಿಯ ಹತ್ರ ಈ ವಿಷಯವನ್ನು ಹೇಳ್ಕೊಂಡಿದ್ದು ನಾನು ತಪ್ಪು ಅಂತ ಹೇಳ್ತಿಲ್ಲ ಕಣೋ, ಆದರೆ ಮನೆಯಲ್ಲಿ ನನಗೂ ಕೂಡ ಈ ವಿಷಯವನ್ನು ತಿಳಿಸ್ಬೋದಿತ್ತು ಅಲ್ವಾ ಅಂದಾಗ, ಇಲ್ಲ ಅಣ್ಣ, ಯಾವತ್ತೂ ಕೂಡ ನಾನು ಏನನ್ನು ಕೇಳದೆ ನನ್ನ ನಿರೀಕ್ಷೆಗಳನ್ನು ಪೂರ್ತಿ ಮಾಡ್ತಾ ಬಂದಿರುವ ನಿಮಗೆ ನನ್ನ ಈ ಪ್ರೀತಿ ಬಗ್ಗೆ ತಿಳಿಸಿದಾಗ ನಾವು ಯಾವುದರಲ್ಲಿ ಕಡಿಮೆ ಮಾಡಿದ್ದೀವಿ, ಪ್ರೀತಿ ಕೊಡೋದ್ರಲ್ಲಿ ಕಡಿಮೆ ಮಾಡಿದ್ದೀವಾ ಅಂತ ನಿಮಗೆ ಅನಿಸಿ ಇದರಿಂದ ನಿಮಗೆ ನೋವಾಗ್ಬೋದು ಅಂತ ಅಷ್ಟೇ, ಅಥವಾ ಬೇಸರ ಆಗ್ಬೋದು ಅಂತ ನಾನು ಹೇಳಿರಲಿಲ್ಲ, ಕ್ಷಮಿಸಿ ಅಣ್ಣ ಅಂತಂದ್ಲು. It's okay ವರುಪುಟ, ನನಗೆ ಇದರಿಂದ ಯಾವ ಬೇಜಾರು ಇಲ್ಲಮ್ಮ. ಅದು ಸರಿ, ಈಗ ಅದೆಲ್ಲ ಬಿಟ್ಟಾಕು, ನಾನು ನಿನ್ನ ಹುಡುಗನ ಹತ್ರ ಮಾತಾಡಬೇಕು, ಅವರ ನಂಬರನ್ನು ನನಗೆ ಫಾರ್ವರ್ಡ್ ಮಾಡು, ನಾನು ಅವರನ್ನು ಭೇಟಿ ಮಾಡಿದ ನಂತರ ಇದರ ಬಗ್ಗೆ ಅಮ್ಮನ ಹತ್ರ ವಿಷಯ ಪ್ರಸ್ತಾಪಿಸುತ್ತೇನೆ. ಅದು ಅಲ್ಲದೆ ಯಾವುದೇ ಅವಸರದಲ್ಲಿ ನಿನ್ನ ಮದುವೆಯನ್ನು ನಾನು ಮಾಡೋಕ್ಕಾಗೋದಿಲ್ಲ. ನಿನ್ನ ಜೀವನದ ಗುರಿ ಏನಿದೆ ಅದನ್ನು ನೀನು ತಲುಪೋವರೆಗೂ ನಾನು ನಿನ್ನ ಬೆಂಬಲವಾಗಿ ಇರ್ತೀನಿ. ನಾನು ಎಷ್ಟು ಬೆಂಬಲ ನಿನಗೆ ಕೊಡ್ತೀನೋ ಅಷ್ಟೇ ಬೆಂಬಲ ಮತ್ತು ಪ್ರೋತ್ಸಾಹ ನಿನ್ನ ಮದುವೆಯಾಗೋ ಹುಡುಗ ಕೂಡ ಕೊಡಬೇಕು ಅಂತ ನಾನು ಬಯಸ್ತೀನಿ ಅಂತ ಅಂದ. ತುಂಬ thanks ಅಣ್ಣ, ನನಗೂ ನಂಬಿಕೆ ಇದೆ ನಿನ್ನಷ್ಟೇ ಸುನಿಲ್ ಅವರು ಕೂಡ ವಿಶಾಲ ಮನೋಭಾವದ ವ್ಯಕ್ತಿತ್ವ ಇರುವವರು ಅಂದಾಗ ಅವರ ಬಗ್ಗೆ ಇಟ್ಟಿದ್ದ ನಂಬಿಕೆ ಹುಸಿಯಾಗದಿರಲಿ ಅಂತ ವಸಿಷ್ಠ ಪ್ರಾಮಾಣಿಕವಾಗಿ ದೇವರಲ್ಲಿ ಬೇಡ್ಕೊಂಡ. ಯಾಕಂದರೆ ಅಪ್ಪ ಹೋದ ನಂತರ ನಮ್ಮ ಮನೆ ಒಂದೇ ನಮ್ಮ ಪಾಲಿಗೆ ಉಳಿದಿದ್ದು ಬಿಟ್ಟರೆ ನಾವು ಕೂಡ ಮಧ್ಯಮ ವರ್ಗದ ಜನರಂತೆ ಕಷ್ಟಪಟ್ಟು ಬೆಳೆದಿದ್ದೀವಿ. ಹಾಗಾಗಿ ಎಂದಿಗೂ ನನ್ನ ತಂಗಿ ದುಬಾರಿ ವಸ್ತುಗಳಿಗೆ ಆಗಲಿ ಅಥವಾ ಐಷಾರಾಮಿ ಜೀವನಕ್ಕೆ ಆಸೆ ಪಟ್ಟಿದ್ದೇ ಇಲ್ಲ. ಇವತ್ತಿಗೂ ಕೂಡ ಅವಳು ತನ್ನ ಸೆಕೆಂಡ್ ಹ್ಯಾಂಡ್ ಸ್ಕೂಟಿಯಲ್ಲಿ ಕಾಲೇಜಿಗೆ ಹೋಗಿ ಬರ್ತಾಳೆ. ಸೆಕೆಂಡ್ ಹ್ಯಾಂಡ್ ಕೊಡಿಸ್ದಾಗಲೂ ತಕರಾರು ಮಾಡದೆ ಅದನ್ನೇ ತಗೊಂಡಿದ್ದೋಳು. ಈಗ ಈ ರೀತಿ ಯೋಚಿಸ್ತಾ ಇದ್ದಾಳೆ ಅಂತ ಅಂದರೆ ಆ ಹುಡುಗ ನಿಜಕ್ಕೂ ಅಪರಂಜಿಯೇ ಆಗಿರಬಹುದು ಅಂತ ಊಹಿಸಿದ ವಸಿಷ್ಠ, ಆಯಿತು ಕಂದ, ನಿನ್ನ ಇಷ್ಟನೇ ನನ್ನಿಷ್ಟ. ನಾನು ಆ ಹುಡುಗನ ಹತ್ರ ಒಂದು ಸರ್ತಿ ಮಾತಾಡ್ತೀನಿ, ನಂತರ ಆದಷ್ಟು ಬೇಗ ಇದ್ರ ಬಗ್ಗೆ ಮನೆಯಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ಅಮ್ಮನ ಹತ್ರ ನೀನು ಹೇಳಬೇಡ ಅಂದಾಗ ಸರಿ ಅಂತ ವಾರುಣಿ ಕೂಡ ತಲೆ ಆಡಿಸಿದ್ಲು. ಅಡುಗೆ ಮನೆಗೆ ಬಂದ ಅದಿತಿಯ ಮನಸ್ಸು ಹೂವಾಗಿತ್ತು, ಕೆನ್ನೆ ಕೆಂಪಾಗಿತ್ತು. ನಾಚಿಕೆಯಲ್ಲಿ ಕಾಶ್ಮೀರಿ ಆ್ಯಪಲ್ಗೂ ಸೆಡ್ಡು ಹೊಡೆಯುವಂತೆ ಕಾಣ್ತಾ ಇದ್ಲು. ಅದನ್ನು ಗಮನಿಸಿದ ದಾನು, ಗಂಡ ಹೆಂಡತಿ ನಡುವೆ ಇದ್ದ ಭಿನ್ನಾಭಿಪ್ರಾಯ ಸರಿ ಹೋಗಿರ್ಬೋದು ಅಂತ ಅದಿತಿ ಹತ್ರ ಹೆಚ್ಚು ಕೆದಕೋಕೆ ಹೋಗಲಿಲ್ಲ. ಇಬ್ಬರು ಸೇರಿ ವಸಿಷ್ಠ ಹೇಳಿದ ಅಡುಗೆಯನ್ನ ಮಾಡಿ ಮುಗಿಸಿದ್ರು. ನಂತರ ದಾನು ಅವರು ಕೆಳಗೆ ಡೈನಿಂಗ್ ಟೇಬಲ್ ಹತ್ತಿರದಿಂದಲೇ ವಸಿಷ್ಠ ಮತ್ತು ವಾರುಣಿಯನ್ನ ಊಟಕ್ಕೆ ಕರೆದ್ರು. ಗಜಲಕ್ಷ್ಮಿ ಅವರು ಕೂಡ ಊಟಕ್ಕೆ ಬಂದು ಕೂತ್ಕೊಂಡ್ರು. ಅಣ್ಣ ತಂಗಿ ಇಬ್ಬರು ಒಂದೇ ರೂಮಿಂದ ಒಟ್ಟಿಗೆ ಕೆಳಗಡೆ ಇಳಿದು ಬರ್ತಾ ಇದ್ದದ್ದನ್ನು ನೋಡಿದ ಗಜಲಕ್ಷ್ಮಿ ಅವರು, ಏನು ಅಣ್ಣ ತಂಗಿ ಇಬ್ಬರು ಇವತ್ತು ಒಟ್ಟಿಗೆ ಬರ್ತಾ ಇದ್ದೀರಾ, ಅದು ವಾರುಣಿ ರೂಮಿಂದ ಇಬ್ಬರು ಒಟ್ಟಿಗೆ ಬರ್ತಿದ್ದೀರಾ ಅಂತ ಕೇಳಿದಾಗ, ಹಾಗೇನಿಲ್ಲ ಅಮ್ಮ, ಅವಳ ಸ್ಟಡೀಸ್ ಹೇಗೆ ನಡೀತಾ ಇದೆ, ಕಾಲೇಜಲ್ಲೇನಾದರೂ ತೊಂದರೆ ಆಗ್ತಾ ಇದೆಯಾ ಅಂತ ಅಷ್ಟೇ ಕೇಳ್ತಾ ಇದ್ದೆ. ಅದು ಅಲ್ಲದೆ ಈ ವರ್ಷ ಅವಳ ಡಿಗ್ರಿ ಮುಗಿದ್ರೆ ಮತ್ತೆ ಮುಂದೇನು ಮಾಡ್ತಾಳೆ ಅಂತ ಆಲೋಚಿಸುವ ಬಗ್ಗೆ ಹೀಗೆ ಮಾತಾಡ್ತಾ ಕೂತ್ಕೊಂಡಿದ್ವಿ ಅಂತ ಹೇಳ್ದ ವಸಿಷ್ಠ. ವಸಿಷ್ಠನಿಗೆ ತನ್ನ ತಂಗಿಯ ಮೇಲಿರುವ ಅಪಾರ ಕಾಳಜಿಯನ್ನು ಕಂಡು ಮನಸ್ಸು ತುಂಬಿ ಬಂದಿತ್ತು ಗಜಲಕ್ಷ್ಮಿಯವರಿಗೆ. ನನ್ನ ಗಂಡನ ಸ್ಥಾನದಲ್ಲಿ ನಿಂತು ಮನೆಯ ಯಜಮಾನನ ಸ್ಥಾನದಲ್ಲಿ ಇದ್ದೋನು ಮನೆಯನ್ನು, ಆಫೀಸನ್ನು, ಸಮಾಜವನ್ನು ಅವನು ನಿಭಾಯಿಸುವ ರೀತಿಗೆ ತಮ್ಮ ಮಗನಿಗೆ ಮನದಲ್ಲೇ ಹೆಮ್ಮೆ ಪಟ್ಟರು ಗಜಲಕ್ಷ್ಮಿಯವರು. ಆದರೆ ಅದಿತಿಯ ವಿಷಯದಲ್ಲಿ ಮಾತ್ರ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಕಾರಣ ಅವರ ಗಂಡನಿಗೆ ಕೊಟ್ಟ ಭಾಷೆ. ಹಾಗಾದರೆ ಸುನಿಲ್ ಮತ್ತು ವಾರುಣಿಯ ವಿಷಯವನ್ನು ವಸಿಷ್ಠ ಗಜಲಕ್ಷ್ಮಿಯವರ ಹತ್ರ ಮಾತಾಡಿದಾಗ ಅವರ ಉತ್ತರ ಏನಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.